ಶ್ರೀನಾಥ ಪಾರ್ವತಿಯ ನಾಥ ಶರಣೆಂಬೆ ವಾಣಿ ಭಾರತೀಯ ಗಜಮುಖನ ಬಲಗೊಂಬೆ ನಾನು ಬಲ್ಲಷ್ಟು ಪೇಳುವೆನು ಈ ಕಥೆಯ ಶ್ರೀನಾಥ ಗಜರಾಜ ಗೊಲಿದ ಸಂಗತಿಯ ನಾರಾಯಣ ಕೃಷ್ಣ ನಾರಾಯಣ ನಾರಾಯಣ ಕೃಷ್ಣ ನಾರಾಯಣ ಚಪ್ಪನ್ನ ದೇಶ ದೇಶದ ರಾಯರೊಳಗೆ ಉತ್ತಮದ ದೇಶ ಗೌಳ ದೇಶದಲ್ಲಿ ವಿಷ್ಣು ಭಕ್ತರೋಳು ಇಂದ್ರದ್ಯುಮ್ನ ನೃಪನು ಮತ್ತೆ ಭೂಸುರರ ಪಾಲಿಸುತ್ತಿದ್ದತನು ಚಿತ್ತದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಪುತ್ರ ಮಿತ್ರಾದಿ ಬಂಧುಗಳ ವರ್ಜಿಸುತ್ತ ಧ್ಯಾನದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಆನೆ ಕುದುರೆಯ ರಾಜ್ಯಗಳ ತ್ಯಜಿಸುತ್ತ ಸತ್ವಶೇ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು ನಾಗಶೇ ಧ್ಯಾನದಲ್ಲಿದ್ದ ತಾನು ಮೇರು ಮಂದಿರದ ಸಮೀಪಕ್ಕೆ ಬಂದು ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ ಎದ್ದೆದ್ದು ಕುಣಿವ ಮೃಗ ಖಗಗಳ ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ ಸುತ್ತ ಸುವರ್ಣಮಯ ವಸ್ತುಗಳ ಧಾಮ ಹಲವು ನದಿ ಹಲವು ಕೊಳ ಹಲವು ಸರೋವರದಿ ಹಲವು ಪರಿಪುಷ್ಪಗಳು ಮೆರೆವ ಅಳಿಕುಲದಿ ಚಲುವ ಗಂಧರ್ವ ಸ್ಥಾನ ಕುಣಿವ ನವಿಲುಗಳ ಗಿಳಿಕೋಗಿಲೆಯ ಗಾನ ಬಂದು ನದಿಯಲ್ಲಿ ಸ್ಥಾನವನೆ ಮಾಡಿದನು ಚಂದ ದಿಕ್ಕಿದನು ದ್ವಾದಶ ನಾಮಗಳನು ಸಂಧ್ಯಾ ವಂದನೆ ಮಾಡಿ ಪದುಮದಾಸ ನದಿ ಇಂದಿರಾ ಪತಿಯ ಅಂದಾಗ ಆ ಎಡೆಗೆ ಅಗಸ್ಯ ಮುನಿ ಬಂದ ನಿಂದಿದ್ದು ವಂದನೆಯ ಮಾಡಲಿಲ್ಲೆಂದ ಎಂದನು ಮನದಲ್ಲಿ ಕೋಪಿಸುತ್ತಾ ಶಾಪಿಸಿದ ಕುಂಜರದ ರೂಪಾಗಿ ಜನಿಸು ಹೋಗೆಂದ ತಪ್ಪುಂಟು ಮಹರ್ಷಿಯೇ ಕೇಳು ಭಿನ್ನಪವಶಾಪ ಎಂದೀಗಾಗುವುದೆನುತ ಪೇಳು ವಿಷ್ಣು ಚಕ್ರವು ಬಂದು ನಿನ್ನ ಸೋಕುತ್ತಲೇ ಶಾಪಂದಿಗಾಗುವುದೆಂದು ಪೇಳೆ ಜ್ಞಾನ ಒಡಗಿದವು ಅಜ್ಞಾನ ವಾವರಿಸೇ ಸೂರ್ಯ ಮುಳುಗಿದನು ಕತ್ತಲೆ ಮುಸುತಂತೆ ಧ್ಯಾನಿಸುತ್ತಾ ಹಿಂದು ಮುಂದಾಗ ಕುಳಿತಿರಲು ಆನೆಯಾದ ನೃಪನು ಆ ಕ್ಷಣದೀತಾನೂ ಮೇರು ಪರ್ವತಕದಲ್ಲಿ ಇಳಿದು ಬರುವಂತೆ ಮೇಲುಮದ ಕೀಲುಮದ ಸುರಿಯೇ ಕಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮದೀ ಕಾಡಾನೆಯೊಳಗಲವು ಮಕ್ಕಳನ್ನೇ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನೂ ಘಟ್ಟ ಬೆಟ್ಟಗಳ ಹತ್ತು ತಲೆ ಇಳಿಯುತ್ತಲೇ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲೇ ದಟ್ಟಣವಿಯೊಳಗೆ ಸಂಚರವ ಮಾಡುತ್ತಲೇ ಬತ್ತಿದವೂ ಕೆರೆ ತೊರೆಯೂ ಬೇಸಿಗೆಯೂ ಬರಲೂ ಕಂಡ ಕಂಡಲ್ಲಿ ಏರುತ್ತಲೇ ಇಳಿಯುತ್ತಲೇ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲೇ ತಂಡ ತಂಡದಲ್ಲಿದ್ದ ತನ್ನ ಸತಿಸುತ್ತರು ಬೆಂಡಾಗಿ ಹಸಿವು ತೃಷೆಯಿಂದ ಬಳಲಿದರು ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದಾಳಿಂಬ ದ್ರಾಕ್ಷ ಖರ್ಜೂರ ಪೇರಳೆಯು ಮೇಲಾದ ಫಲಪುಷ್ಪದಿಂದ ಶೋಭಿಸಲು ತಾವರೆ ಕೊಳವೊಂದ ಕಂಡ ಗಜರಾಜ ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳದ ಸುತ್ತಲೂ ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಚಲುವ ಹಕ್ಕಿಗಳು ಹಂಸಗಳು ಪರಿಮಾಳಿಸುವ ಕೊಳವ ಹೊಕ್ಕ ಗಜರಾಜ ಹೊಡೆಯುತ್ತಲೀ ಬಡೆಯುತ್ತಲಿ ಕುಡಿಯುತ್ತಲಿ ನೀರ ಮಡುವಿನಲಿ ಚೆಲ್ಲುತ್ತಲೇ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡಿರಲಿಂತು ಸಂಭ್ರಮದಿ ಜಲದೀ ಮುನಿಯ ಶಾಪದಲ್ಲೊಂದು ಮಕರಿ ಮಡುವಿನೊಳು ಹಲವು ಕಾಲದಿ ತಪ್ಪಿಸಿ ಜೀವಿಸುತ್ತಲಿರಲು ಮದಗಜವು ಪೊಕ್ಕು ಮಡುವನೆ ಕಲಕುತಲಿರಲು ತಡೆಯದ ಮಕರಿ ಹಿಡಿಯಿತು ಕರಿಯ ಕಾಲು ಅತ್ತಿತ್ತ ನೋಡಿದನು ಸುತ್ತ ನೋಡಿದನು ಎತ್ತ ನೋಡಿದರೂ ಬಿಡದ ಕಾಲು ಎಳೆದೊಮ್ಮೆ ನೋಡಿದನು ಸೆಳೆದೊಮ್ಮೆ ನೋಡಿದನು ಸೆಳೆದು ಪೊಡಹಿದರು ಬಿಡದ ಕಾಲು ಹಾಗೊಮ್ಮೆ ನೋಡಿದನು ಹೀಗೊಮ್ಮೆ ನೋಡಿದನು ಹೇಗೆ ನೋಡಿದರು ಬಿಡದ ಮಕರೀ ಕಾಲು ತನ್ನ ಸತಿಸುತ್ತರೆಲ್ಲ ಸೆಳೆದರೊಂದಾಗಿ ತಮ್ಮ ತಾ ತಿರುಗಿದರು ಎನ್ನ ಪುಣ್ಯದ ಫಲವು ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು ಕಚ್ಚುತ್ತಲೀ ಸೆಳೆಯುತ್ತಲೀ ಆ ಮಕರಿ ಕಾರು ರಕ್ತಮಯವಾಗಿತು ತುಂಬಿತು ಕೊಳ ನೀರು ಅಕ್ಕ ಗತಿಯಾರು ಎನುತ ದಿಕ್ಕು ಗೆಟ್ಟಂತೆ ಮೊರೆಯಿಟ್ಟ ಗಜರಾಜ ಅಚ್ಚುತಾನಂತ ಶ್ರೀಹರಿಯನ್ನ ಕಾಯೋ ಸಚ್ಚಿದಾನಂದ ಸರ್ವೇಶ್ವರನೇ ಕಾಯೋ ಭಕ್ತ ವತ್ಸಲನೆ ಭವಭಂಧನೇ ಕಾಯೋ ಕಷ್ಟ ಪಡುತ್ತೇನೆ ಕರುಣಿಸಿ ಕರುಣಿ ಕಾಯೋ ಎಂಬತ್ತು ನಾಲ್ಕು ಲಕ್ಷ ಜೀವ ರಾಶಿಗಳ ಹಿಂಬಿಟ್ಟು ಸಲಹೋ ಜಗದೀಶ್ವರನೇ ಕಾಯೋ ಚಂಗಮ ಸ್ಥಾವರದೊಳಗೆ ಪರಿಪೂರ್ಣ ಎಂಬಂಥ ನೀ ನನ್ನ ಬಂಧನವ ಬಿಡಿಸೋ ಈರೇಳು ಭುವನವನು ಹೃದಯದೊಳಗೆಟ್ಟೆ ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ ಆಹಾರ ನಿದ್ರೆ ಇಲ್ಲದೆ ಸಾವಿರ ವರುಷ ಬಹಳ ನೊಂದನೆ ಸ್ವಾಮಿ ಕಾಯೋ ಬಾಯಂದ ವೇದಗಳ ಕದ್ದು ಕೊಣ್ವೈದ ದಾನವನ ಸಾಧಿಸಿದೆ ಬೇತಿಸಿದೆ ಅವನ ಛೇದಿಸಿದೆ ಆದಿ ತಂದು ಕಮಲದ ನೀಗಿತ್ತೆ ವೇದಾಂತ ವೇದ್ಯ ಮತ್ಸವತಾರ ಶರಣೂ ಸುರಾಸುರರು ಪಾಲ್ಗಡಲ ಮತಿಸೂತಲಿರಲು ಮುರವೈರಿ ಹಾಸಿಗೆಯ ಹುರಿ ಕೊಂದು ಭರದಿ ಮಂದರ ಗಿರಿಯು ಇಳಿಯುತ್ತಿರೆ ಬಂದು ಗಿರಿಯ ನೆತ್ತಿದ ಕೋರ್ಮ ಹರಿವಿನಗೇಶನೂ ಸುರುಳಿ ಸುತ್ತಿದ ಭೂಮಿ ದಾಡಿಯಲಿ ತಂದೆ ದುರುಳಾ ಹಿರಣ್ಯಾಕ್ಷನನು ವೇಗದಲ್ಲಿ ಕೊಂದೆ ಧರಣಿ ದೇವಿಯನು, ಸದಮಾಲದೊಳುಗೆದ್ದೆ ವರಹಾವತಾರ ಶ್ರೀ ಶ್ರೀಹರಿನಿ ಪಾಲಕನು ಕರೆಯಲಿಕ್ಕೆ ಕಂಬದಲ್ಲಿ ಬಂದೇ ಸಿಲಿ ನಕ್ಕಸನ ಕರುಳಿನ ಮಾಲೆ ಹಾಕಿದೆ ಶೀಲಾ ಪ್ರಹ್ಲಾದನಿಗೆ ಅಭಯವನೂ ಇತ್ತೇ ಶ್ರೀಲಕ್ಷ್ಮಿ ಒಡನಿದ್ದ ನರಸಿಂಹಾಶರಣ ಬಲಿಯ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ ಮೂರು ಅಡಿ ಮಾಡಿ ಅಳೆದೆ ಅಳದೆ ಪಾದದಲ್ಲಿ ಭಾಗೀರಥಿಯ ತಂದೆ ಚೆಲುವ ವಾಮನ ಮೂರ್ತಿ ಶರಣು ದುಷ್ಟ ಕ್ಷತ್ರಿಯ ನೃಪರ ಕುಲವ ಸಂಹರಿಸಿ ರಕ್ತದಲ್ಲಿ ಸ್ನಾನ ತರ್ಪಣವ ನೀ ಕೊಟ್ಟೆ ಮತ್ತೆ ವೇದಾಂತ ಶಾಸ್ತ್ರಗಳ ನೆರೆ ಓದಿ ವಿಪ್ರ ಭಾರ್ಗವ ರಾಮ ಶರಣು ಹರಣ ಬಿಲ್ಲನೆ ಮುರಿದು ಧರಣಿ ಜಯ ತಂದೆ ದುರುಳ ರಾವಣನ ಶಿರಗಳ ಹತ್ತು ತರಿದೆ ವರ ಗವನ ರಾಜ್ಯಗಳ ನಿದ್ದೆ ಶರಣ ರಕ್ಷಕ ಸೀತಾಪತಿ ರಾಬ ಶರಣೂ ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ ಕರಳಾತನದಲ್ಲಿ ಹಾಲು ಬೆಣ್ಣೆಗಳ ಮೆದ್ದೆ ತುಳುವ ಕಾಯುತ ಕಂದೆ ಹಲವೂರ ರಕ್ಸರ ಬಲರಾಮ ಕೃಷ್ಣ ಗೋಪಾಲಕನೇಶರನೂ ತ್ರಿಪುರದ ಸತಿಯರ ವ್ರತ ಅಪಹರಿಸಿದವನೇ ಪೃಥ್ವಿಯೊಳು ಅಶ್ವತ್ಥನಾಗಿ ಮೆರೆದವನೇ ಬಿಸಿಗಣ್ಣ ಹರಗೆ ಅಂಬಾಗಿ ನಿಂತವನೇ ಪಶುಪಾತಿ ಪ್ರಿಯ ಬೌದ್ಧ ಅವತಾರ ಶರಣೂ ವರ್ಣಾಶ್ರಮಗಳೆಲ್ಲ ಒಂದಾಗಿರಲು ಭಿನ್ನಾಣದಿಂದ ತುರಗವ ನೀರಿಕೊಂಡು ಬಣ್ಣ ಬಡಿಸುತ್ತಾ ಹಲವು ಪಾತಕರ ಕೊಂದೆ ಬ್ರಹ್ಮ ಸ್ವರೂಪ ಕಲ್ಕ್ಯಾವತಾರ ಶರಣು ಅರಿಯದಂತಿರದೆ ಅಚ್ಚುತ ರಕ್ಷಿಸೆನ್ನ ಮರೆಯದೆಂದಿರದೆ ಮಾಧವ ರಕ್ಷಿಸೆನ್ನ ಕೇಳದೆಂದೆನದೆ ಕೇಶವ ರಕ್ಷಿಸೆನ್ನ ಕಾಣದಂದನದೆ ಕರುಣಿಸಿ ಕಂಠದ ಪ್ರಾಣ ಹೋಗುತ್ತಿದೆ ಮುನ್ನ ಯಾವಾಗ ಹರಿ ಬಂದು ಕಾಯುವನು ಎನ್ನ ಚೀರಿದನು ಕೂಗಿ ಹೊರಗಿಟ್ಟ ಗಜರಾಜ ದಾನವಂತಕನು ಕಿವಿಗೊಟ್ಟು ಕೇಳಿದನು ಕ್ಷೀರಾಬ್ಧಿಯಲ್ಲಿ ವೈಕುಂಠದಲ್ಲಿ ನೆಲೆಸಿದ್ದ ಶೇಷನ ಹಾಸಿಗೆಯ ಮೇಲೆ ಕುಳ್ಳಿದ್ದ ಶ್ರೀಲಕ್ಷ್ಮಿ ಸಮ್ಮೇಳನದಿಂದ ಒಪ್ಪಿರಲು ಆಲೈಸಿ ಕೇಳಿದನೇ ಅಜನ ಪೆತ್ತವನು ಶಂಕ ಚಕ್ರಗಳಿಲ್ಲವೆಂದು ಶಂಕಿಸದೆ ದಿಂಕ ದಿಂಗರುಡನ್ನ ಪೆಗಲೇರಿಸಿಕೊಳ್ಳದೆ ಪಂಕಜಾಕ್ಷಿಯ ಕೂಡ ತಾನು ಸುರಿಸದೆ ಪಂಕಜ ಬಂದ ಕೊಳದ ಕಡೆಗೆ ಸಜ್ಜೆ ಉಪ್ಪರಿಗಿಂದ ಇಳಿದು ಬರುವಾಗ ವಜ್ರ ಕುಂಡಲ ಕದಪು ಹಾರಗಳು ಹೊಳೆಯೇ ಹೊದ್ದ ಪೀತಾಂಬರವೂ ನೆಲಕ್ಕೆ ಅಲಿಯುತ್ತಲಿ ಎದ್ದು ಬಂದನು ದಯಾ ಸಮುದ್ರ ಬಂದಂತೆ సింధు సుతే పతి అోద నో ఎనుత వంద గనయు బరు పురవెల్ తిరళి వందరుడ గంధర్వ రొగ్గినలి శంఖ చక్రవు కూడి ಹರಿಯೂ ಗರುಡನ ಏರಿ ಕರೆಯತ್ತ ಬರಲು ಹರ ಪಾರ್ವತಿಯರು ನೇರಿ ಕೊಳುತ ಶಿರದ ಮೇಲಿನ ಗಂಗೆ ತುಳುಕಾಡುತ್ತಿರಲು ಬಂದ ಕೈಲಾಸ ಪುರದಿಂದ ಇಳಿದು ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರ ಪಾರ್ವತಿ ದೇವಿ ವೃಷಭವನ್ನೇರಿ ಹೊರಬಂದ ಇಳಿದು ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದ ನಂದೂ ನಡೆತಂದ ಧರ್ಮ ಸ್ವರೂಪರೆಲ್ಲ ನೆರೆದರಂದೂ ಬಂದ ಚಕ್ರವನು ಕರಕಮಲದಲ್ಲಿ ತೆಗೆದು ಸಂಧಿ ಸಿಟ್ಟನು ಮಕರಿ ಹಲ್ಲು ಮುರಿವಂತೆ ಶಾಪ ಕುಶಾಪವಾಗಿ ಗಂಧರ್ವ ರೂಪಿನಲ್ಲಿ ನಿಂತಿ ತಾಮಕರಿ ಹರಿಯ ಸಂದರ್ಶನವು ಮದಗದಕ್ಕೆ ಸೋಕುತಲೆ ಒದಗಿದವು ಶಂಖ ಚಕ್ರ ನಾಲ್ಕು ಕೈಗಳಲ್ಲಿ ಉಟ್ಟ ಪೀತಾಂಬರವು ಕಿರೀಟ ಕುಂಡಲವು ಎಳೆ ತುಳಸಿ ಮಾಲೆಗಳು ಕೊರಳೋಳೊಪ್ಪಿದವು ಜಯ ಜಯ ಜಗನ್ನಾಥ ಜಯ ವಿಶ್ವಮೂರ್ತಿ ಜಯ ಜಯ ಜನಾರ್ದನ ಜಯ ವಿಶ್ವರೂಪ ಜಯ ತೂ ಸರ್ವೋತ್ತಮನೆ ಕ್ಷೀರಾಬ್ಧಿ ಶಯನ ಜಯವೆಂದು ಪದಗಳಿಗೆ ಬಂದು ಎರಗಿದನು ಇಂದಿವನ ಭಾಗ್ಯವನು ನೋಡುವರು ಕೆಲವರು ಇಂದಿರಾ ಕೊಂಡಾಡುವರು ಕೆಲವರು ಮಂದಾರ ಹೂಮಳೆಯ ಕರೆಯುತ್ತ ಸುರರು ದುಂದು ಭೀವಾದ್ಯಗಳ ವೈಭವಗಳಿರಲು ಸಿರಿ ಸಹಿತ ಹರಿಯೂ ಗರುಡನ ಏರಿಕೊಂಡು ವೈಕುಂಠಕ್ಕೆ ಬರಲು ಹರಪಾರ್ವತಿಯರು ಕೈಲಾಸಕ್ಕೆ ತೆರಳೆ ತರತರದ ವಾಹನದಿ ಸ್ವರರು ತೆರಳಿದರು ಹೊತ್ತಾರೆ ಎದ್ದು ಈ ಕತೆ ಹೇಳಿ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ತರಿವುದು ಸರ್ಕಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು ಹರಿಯ ನೆನೆ ಹರಿಯ ಮನವೇ ಮರೆಯದಲೆ ಮಾಧವನ ಕಂಡ್ಯ ಮನವೇ ಹರಿಯ ನೆನೆದವರಿಗೆ ಪರಮ ಪದವಿಯುಂಟು ಕರಿರಾಜವರದನ್ನ ವರದನ್ನ ಶರಣೆಂದೂ ಭರಿಸೂ जेतु ध्रुवरयनगे वरवित्त देव जेतु प्रह्लाद गभयवित्त देव जेतु द्रौपद्या अभिमान कार्य देव जेतु जय हयवदन श्रीवासुदेव ಪ್ರಿಯೂ ಜಯ ಹಯವದ ಶ್ರೀವಾಸು ಪ್ರಿಯೂ ಜಯ ಹಯವದ ಶ್ರೀವಾಸು ನಾರಾಯಣ ಕೃಷ್ಣ ನಾರಾಯಣ ನಾರಾಯಣ ಕೃಷ್ಣ ನಾರಾಯಣ ನಾರಾಯಣ ಕೃಷ್ಣ ನಾರಾಯಣ ನಾರಾಯಣ ಕೃಷ್ಣ ನಾರಾಯಣ narayana krishna narayana narayana krishna narayana narayana krishna narayana